ಆರಾಮಾಗಿ, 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 ಇಲ್ಲೇ ಹೇಳಿ.
ಅಲ್ಲ, ಬೆಂಗಳೂರು ಬಂದಾತು.
ಸಾವ್ಕಾಸ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಸರ್, ಈಗ ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಆರ್ ಅಶೋಕ್ ಅವರು, ಇದು ಆರ್ ಅಶೋಕ್ ಅವರು ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆಯಲ್ಲಿ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಗಿ ಇದನ್ನ ಹೆಚ್ಚು ಮಾಡಿದ್ರು.
ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಒಳ್ಳೆಯದು. ಈಗ ನಾವು ಸೋತಿದ್ದೀವಿ ಬಿಜಾಪುರದಲ್ಲಿ, ಸೋತಿಲ್ಲ ಅಂತ ಏನು. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡದಷ್ಟು ಸ್ಥಾನಗಳು ಬಂದಿವೆ. ಬಿಜಾಪುರದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ ಗೆಲ್ತೀವಿ ಅಂತ. ಗೆಲ್ಲಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂತೆ ಆಸೆ. ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆ. ಈ ಸಲ ಒಂಬತ್ತು ಸ್ಥಾನ ಗೆದ್ದಿದ್ದಾರೆ. ಅವ್ರು ಎಷ್ಟಿದ್ರು ಹೋದ್ ಸರಿ?
25, 25.
ಎಷ್ಟಿದೆ ಈಗ? ಸೋತಿರೋರು ಯಾರು? ಯಾರ್ರೀ ಸೋತಿರೋರು?
ಬಿಜೆಪಿ.
ನಮಗೆ 13% ವೋಟ್ ಜಾಸ್ತಿ ಆಗಿದೆ. ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರ ಥರ ಬಂದಿಲ್ಲ ಅಷ್ಟೇ ಸ್ಥಾನ. ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸಾರಿ 303 ಇದ್ರು ಬಿಜೆಪಿ. ಈ ಸಾರಿ ಎಷ್ಟು ಗೆದ್ದಿದ್ದಾರೆ? 240. ಸೋತವರು ಯಾರು? ನಾವೇನು ಸೋತಿದ್ದೀವಿ? ನಾವು 51 ಇತ್ತು, 100 ಆಗಿದ್ದೀವಿ ಈಗ.
ಸರ್, ಈ ಕಡೆ ನೋಡಿ ಸರ್. ಸರ್, ವಾಯ್ಸ್ ಬರ್ತಾ ಇಲ್ಲ, ಈ ಕಡೆ ನೋಡಿ. ಹಾ, ಈ ಕಡೆ ನೋಡಿ ಸರ್.
ಸೋತಿದ್ದೀವಿ ನೇಯ. ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಬಿಡೋದು.
ಸರ್, ಇವತ್ತು
ಹೋದ ಸಾರಿ 31% ಓಟ್ ಬಂದಿತ್ತು ನಮಗೆ. ಈ ಸಾರಿ 45 ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟ್. ನಾವೇನು ಸೋತಿದ್ದೀವ?
ಇಲ್ಲ ಸರ್. ವಿಜಯೇಂದ್ರ ಅವರು ಕೂಡ
ಸರ್, ಮೋದಿ ಹವಾ ಕಡಿಮೆ.
ಸ್ಥಾನ 14, 15 ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು, ಗೆಲ್ಲಿಲ್ಲ ಅಷ್ಟೇ. ಆದರೆ ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಹೋಗಿದ್ದೀವಿ. ಇದು ಸೋತಿದ್ದೀವ? ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮಗೆ ಕಡಿಮೆ ಬಂದಿದೆ ವೋಟ್. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ, ಸೋತಿದ್ದಾರೆ ಅಂತಂದ್ರೆ ಸೋತವ್ರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ ಸರ್.
ಮತ್ತೆ ಅಲೆ ಕಡಿಮೆ ಆಗಿದೆ.
ಸರ್. ಸರ್, ಪೆಟ್ರೋಲ್ ದರ, ಸರ್, ಪೆಟ್ರೋಲ್ ದರ ಹೆಚ್ಚಾಗಿದೆ.
ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ. ಚುನಾವಣೆ ಫಲಿತಾಂಶ. ಏ ಪ್ರಭಾಕರ ಎಲ್ಲ ಕೊಡಿ.
ಬೇರೆ ರಾಜ್ಯಕ್ಕಿಂತ ನಾವು 2021 11/4.
ಹಾಂ ಸರ್.
ಹಾಂ, ಆಗ ಎಷ್ಟಿತ್ತು ಗೊತ್ತಾ
100
ಪೆಟ್ರೋಲ್ ಬೆಲೆ?
100.
35 ರೂಪಾಯಿ ಇತ್ತು. 35% ತೆರಿಗೆ ಆಗ್ತಾ ಇತ್ತು. ಎಷ್ಟು? 35. ಡೀಸೆಲ್ ಮೇಲೆ 24 ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾವ ಕಾಲದಲ್ಲಿ ಇದು? 21 ನವೆಂಬರ್ 4, 2011. ಯಾರ ಕಾಲ ಅದು?
ಬಿಜೆಪಿ.
ಹಾಂ, ಆಗ ಎಷ್ಟಿತ್ತು ರೇಟು?
ಬಿಜೆಪಿ ಕಡೆ.
108.
35 ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆ. ಗೊತ್ತಾಯ್ತು? ಸೇಲ್ ಟ್ಯಾಕ್ಸ್ನ 35 ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ. ಅಲ್ಲ, 35%. ಆಮೇಲೆ ಇದನ್ನ 24% ಡೀಸೆಲ್ ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? 25.92. ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. 25, 35ರಿಂದ 25.92ಕ್ಕೆ ಇಳಿಸಿದ್ರು. 14.34ಕ್ಕೆ ಇಳಿಸಿದ್ರು. ಆಮೇಲೆ 7% 7 ರೂಪಾಯಿನಷ್ಟು ಕಡಿಮೆ ಮಾಡಿದ್ರು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ, ಆಮೇಲೆ ತಮಿಳ್ನಾಡು ಆಗಲಿ ಕಡಿಮೆ ಮಾಡಿ.
ಸರ್, ಈ ಕಡೆ ನೋಡಿ ಸರ್, ಸ್ಟ್ರೇಟ್ ಆಗಿ.
ಏಯ್, ಈ ಮಾಡಾಗಿದ್ದು ತೆಗಿಯಾಗಿದ್ದು ತೆಗಿರಿ, ತೆಗಿದಿರ ಹೋರಿ.
ಸರಿ ಸರ್, ಅದು ಇದಾಗ್ತದೆ ಸ್ವಲ್ಪ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಿಮ್ಗೆ ಹೇಳ್ದಾಗೆಲ್ಲ ಕೇಳೋಕ್ಕಲ್ಲ ನಾ ಇರೋದು.
ಸರ್, ಹಾಂ ಸರ್.
ನೀವು ತೆಗಿಯಾಗಿದ್ರೆ ತೆಗೀರಿ, ಫೋಟೋನು ತೆಗೀರಿ ಹೋಗಿ.
ಸರ್.
ಪ್ರಶ್ನೆ ಕೇಳಿರೋರು ಅವನು ಅವನ ಕಡೆ ತಿರುಗಿಕೊಳ್ಳೋದು, ನಿನ್ನ ಕಡೆ ತಿರುಗಿಕೊಳ್ಳ. ಅದು ಕ್ಯಾಮ್ರಾ ನನಗೇನು ಫೋಟೋ ಬೇಡ. ಹಾಂ, ಗೊತ್ತಾಯ್ತೇನಪ್ಪ?
ಹಾಂ ಸರ್.
ಅರ್ಥ ಆಯ್ತಾ ನಿಮಗೆ?
ಹಾಂ ಸರ್.
ಈಗ ಕರ್ನಾಟಕದಲ್ಲಿ 99.85 ಪೆಟ್ರೋಲ್ ಬೆಲೆ ಇತ್ತು. 3 ರೂಪಾಯಿ ಹೆಚ್ಚು ಮಾಡಿದ್ದೀವಿ. ಅಲ್ಲ, 15/6 15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು. 15 ಯಾವತ್ತು?
ಮೊನ್ನೆ.
ನಿನ್ನೆ.
ನಿನ್ನೆ.
ನಿನ್ನೆ
ನಿನ್ನೆ ನೈಟ್.
ನಿನ್ನೆ.
ಮಧ್ಯರಾತ್ರಿ.
ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ.
ಹಾಂ ಸರ್.
99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳ್ನಾಡಿನ ಸಮ ಆಗಿದೆ.
ಹಾಂ.
ಕಾಸರಗೋಡು ಯಾವ ರಾಜ್ಯ ಅದು?
ಕೇರಳ.
ಕೇರಳ.
ಕೇರಳ 106 ರೂಪಾಯಿ 66 ಪೈಸೆ. ಅನಂತಪುರ ಯಾವ ರಾಜ್ಯ ಅದು?
ಆಂಧ್ರ.
ಆಂಧ್ರ, ಅದರಲ್ಲಿ 109.44. ಹೈದರಾಬಾದ್.
ಆಂಧ್ರ.
ತೆಲಂಗಾಣ.
ಹಾಂ ಸರ್.
107 ರೂಪಾಯಿ 40 40. ಮಹಾರಾಷ್ಟ್ರ ಕಾಗಲ್ 104.46. ನಾವು ಕಡಿಮೆ ಇದೀವೋ ಜಾಸ್ತಿ ಇದೀವೋ?
ಕಡಿಮೆ ಇದೆ.
ಕಡಿಮೆ ಇದೆ ಸರ್, ಕಡಿಮೆ ಇದೆ ಸರ್.
ಕಡಿಮೆ. ಮತ್ತೆ 3 ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ?
ಅಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್, ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಈ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿವರೆಗೆ ಪೆಟ್ರೋಲ್ ದರ ಇಷ್ಟೊಂದು ದುಬಾರಿ ಆಗಿರಲಿಲ್ಲ, ಇಷ್ಟೊಂದು ಹೆಚ್ಚಿಗೆ ಮಾಡಿರಲಿಲ್ಲ ಅಂತಕ್ಕಂಥದ್ದು.
ನೋಡಪ್ಪ, ಇದೇ ಕುಮಾರಸ್ವಾಮಿ ಇದ್ದಾಗ, leader of the floor leader ಇದ್ದಾಗ 35, 35% ಇತ್ತು. ಯಾರ ಕಾಲ ಆಯ್ತಾ ಅದು? ಆಯ್ತಾ? ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು?
BJP.
ನಮ್ಮದು 102 ಇದ್ದರೆ ಅವರು 104.86. ಹಾಂ? ಅಲ್ಲಿಗೆ ಹೇಳಕ್ಕೆ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಪಕ್ಷ ಸರ್ಕಾರದಲ್ಲಿರೋದು?
BJP.
106.47. ಗೊತ್ತಾಯ್ತಾ?
ಹಾಂ.
ಸೊ ಕರ್ನಾಟಕ 102.86.
ಕಡಿಮೆ.
ಕಡಿಮೆ ಆಯ್ತು sir.
Sir, ಇನ್ನೊಂದು sir, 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 sir.
Sir, sir, sir.
Sir, ಇನ್ನೊಂದು last question.
Sir, last.
ನೋಡಪ್ಪ, ನಾವು ರ್ಯಾಷನಲೈಸ್ ಮಾಡೋಕ್ಕೋಸ್ಕರ, ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ.
ಸರ್.
ಮಾಡಿರಲಿಲ್ಲ. ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದರಿಂದ ಮಾಡಬಾರ್ದು ಮೊದಲನೇ ವರ್ಷ ಅಂತೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈಗ ಚುನಾವಣಾ ವರ್ಷ ಅಲ್ಲ, ಅದಕ್ಕೋಸ್ಕರವಾಗಿ ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಮಾಡಿದ್ದೀವಿ. ಪಕ್ಕದ ರಾಜ್ಯಗಳಲ್ಲಿ ಕೂಡ ಜಾಸ್ತಿ, ಅಲ್ಲಿ ಜಾಸ್ತಿ ಇದೆ, ನಮಗಿಂತ ಜಾಸ್ತಿ ಇದೆ. ಇಷ್ಟು ಹೆಚ್ಚು ಮಾಡಿದ್ರು ಕೂಡ, 3 ರೂಪಾಯಿ ಮಾಡಿದ್ರು ಕೂಡ ನಮಗಿಂತ ಜಾಸ್ತಿ ಇದೆ.
ಸರ್, ಸಾರ್ವಜನಿಕರಿಗೆ ಸರ್, ಸರ್, ಲಾಸ್ಟ್.
ಸ್ವಪಕ್ಷದ ಶಾಸಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸ್ವಪಕ್ಷ.
ಕೆಲವು ಆಮೇಲೆ ಜೆ ಟಿ ಪಾಟೀಲ್ರು ಸಹ ಸಮಾಧಾನ.
ಅಪ್ಪಾಜಿ ನಾಡಗೌಡರು ಸಹಿತ ನನಗೆ ಅನುದಾನ ತ್ಯಾಗ ಮಾಡ್ತೀನಿ, ರಾಜಕೀಯ ತ್ಯಾಗ ಮಾಡ್ತೀನಿ.
ಇಲ್ಲ, ಅನುದಾನ ಎಲ್ಲ ಕೊಟ್ಟಿದ್ದೀವಿ.
ಸರ್.
ಯಾಕೆ, ಯಾವ ಸಂದರ್ಭ, ಯಾವ ಕಾಂಟ್ಯಾಕ್ಟ್?
Sir, GST sir,
Sir, sir, sir, sir, sir, sir, sir, sir, ಸಾರ್ವಜನಿಕರಿಗೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತಕ್ಕಂಥ ರೂಮರ್ ಎದ್ದಿದೆ ಸರ್.
ಇನ್ನೂ
ಚುನಾವಣೆಗೋಸ್ಕರ
ಅದಕ್ಕೆ ಒಂದು
ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಬಡವ್ರಿಗೆ ಅನುಕೂಲ ಆಗಿದೆಯಾ ಇಲ್ಲ?
ಆಗಿದೆ ಸರ್.
ಆ?
ಆಗಿದೆ ಸರ್.
ಆಗಿದೆಯಾ ಇಲ್ಲ?
ಆಗಿದೆ ಸರ್. ಸರ್, ಅದು GST ಹಣ ಕೇಂದ್ರದಿಂದ ಬರುವುದು ಸರ್.
ಸರ್, ದರ್ಶನ್.
ಸರ್, ನಿಮ್ಮ ಮನವಿ ಕೊಡ್ತಾರೆ ತಗೋ ಅದಕ್ಕೆ.